ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರಿ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವೆರೈಟಿ ವೆರೈಟಿ ಸಾರಿಗಳು ಗೌರ್ಮೆಂಟ್ಸ್ ಬಟ್ಟೆಗಳು ಭಾರಿ ರಿಯಾಯಿತಿಯಲ್ಲಿ ಲಭ್ಯವಿದೆ ಗುಣಮಟ್ಟದ ಬಟ್ಟೆಗಳು ಸಾರಿಗಳು ಗೌರ್ಮೆಂಟ್ಸ್ ಖರೀದಿಗೆ ಹಿಂದೆ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ ಅಂದ್ರೆ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರ ನಾಮಪತ್ರ ಹಿಂಗೆ ತಕ್ಕೋಬೇಕು ರಾಜು ಕಾಗೆ ಅವನ ಅವಿರೋಧ ಆಯ್ಕೆ ಮಾಡಬೇಕಂತೇಳಿ ನಮಗೆಲ್ಲ ಅವರೊಂದು ಒಂದು ಆದೇಶ ಮಾಡಿದರು ಅದಕ್ಕೆ ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವ್ರನ್ನು ಕಾಗವಾಡದಿಂದ ಹಿಂಗೆ ಸರಿದು ರಾಜು ಕಾಗೆ ಅವ್ರು ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ ಅಂದರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಇದಾರು ಅಂದ್ರೆ ಆ ಭಾಗದಲ್ಲಿ ಶಾಸಕರಿದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ನಾವು ಮಾಡೋಣ ಆದ್ರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಎಲೆಕ್ಷನ್ ಒರ್ಷಾಡಿ ತ್ರಾಸು ಕೊಡಕ್ಕೆ ಹೋಗ್ಬೇಡ್ರಿ ಅವ್ರಿಗೆ ಸಹಕಾರ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮೊದಲು ಕಾ ಕಾಗವಾಡ ಇನ್ನು ತಾಲೂಕು ಬರ್ತಾಯಿದ್ದೆ ರೈತರು ಹಿತಾದರ್ಶಿಂದ ಸೊ ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಆಗೋ ಕೆಲಸ ಮಾಡೋಕತ್ತೆ ಅಂದ್ಕೊಂಡರು ಎಲ್ಲದೂ ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದ್ರೆ ಗುಂಪಿನು ಅಂದ್ರೆ ಇವತ್ತು ಚಂದ್ರಾಜ್ ಶೆಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದಿವಿ ಒಂದು ಗಣೇಶ್ ಇದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ಆದೇಶನಾಗ ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡಿತಾವೆ ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡೈತ್ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾರ್ವಾಡ ತಾಲೂಕನ್ನು ಅವಿರೋಧ ಹಾಕಿ ಬೇರೆ ಬೇರೆನು ನಿನ್ನಿಂದ ನೀವು ಪ್ರಯತ್ನ ಮಾಡ್ತಾ ಇದ್ರಿ ಅನ್ನುವಂಥ ಸುದ್ದಿ ಏನಾಯ್ತದ ಇಲ್ಲ ಎಲ್ಲಾನು ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅತನಿನೂ ಆಗಿರೋದು ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛಾ ಆಯ್ತು ಆದ್ರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತ್ರಿ ಕಾಗವಾಡ ನಾವೆಲ್ಲ ಮಾಡೋದಕ್ಕೆ ಇಷ್ಟ ಇದನ್ನಾರು ಒಂದು ಮಾಡತಿ ರಾಮದುರ್ದನೂ ಮೂರು ಜನ ಉಳಿಬೋದು ಕಣದಲ್ಲಿ ಅಂತೈತ್ರಿ ಬೈಲೊಂಗ್ಲಿ ಇಬ್ರು ಉಳಿಬೋದು ಕಿತ್ತೂರು ಇಬ್ರು ಉಳಿಬೋದು ರಾಯಬಾಗನು ಇಬ್ರು ಉಳಿಬೋದು ನಿಪ್ಪಾನಿನೂ ಇಬ್ರು ಉಳಿಬೋದು ಅತನಿ ನಿಂಗೆ ಐತಿ ಮೋಸ್ಟ್ಲಿ ಒಂಬತ್ತು ಅಂತ ವಿರೋಧ ಆಯ್ಕೆ ಆದಂಗೆ ಆಗಿ ಆದರೆ ಇನ್ನು ಏಳಕ್ಕೆ ಚುನಾವಣೆ ನಡೀತಾವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮವ್ರತಾರು ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೇನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನಲ್ಲಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡ ಜಿಲ್ಲಾನ ಎಲ್ಲ ಲೀಡ್ಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಿಗೆ ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜೀವ್ ಕಾಗೇವನ ಅವಿ ವಿರೋಧ ಆಯ್ಕೆ ಮಾಡ್ತಾ ಬೇಯಿಸ್ತಾನಿ ಒಬ್ಬರು ಎಲ್ಲಾರು ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ ಎಲ್ಲಾರು ವಿಡ್ಡ್ರಾ ಮಾಡ್ಕೊಂಡ್ರಿ ಈಗ ನಮ್ದಾದ ಗುಂಪಿನ ಅನ್ನೋದು ಏಳು ಕೆಟ್ಟು ಕ್ಲಿಯರ್ ನಮ್ಮ ಅವ್ರ ಅವಿರೋಧ ಆಯ್ಕೆ ಅದ್ರಿ ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ ಅವರು ಅವಿರೋಧ ಹಾಕಿದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆ ಮಾಡ್ರಿ ಅಂದ್ರೆ ಅವ್ರ ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ದು ಲೆಕ್ಕ ಲೆಕ್ಕಾಗಿರ್ತಾರ ಈಗ ಎಲ್ಲಾರು ನಮ್ ಬಂದಾಗ ಬರ್ತಾರ ಆಮೇಲೆ ಎಲೆಕ್ಷನ್ ಆದ್ರೆ ಈಗ ಎಲ್ಲಾರು ಈಗ ಇಲೆಕ್ಷನ್ ಇರ್ತೈತಿ ನಾಳೆ ಎಲ್ಲ ಬನ ಕೇಸ್ ಎಲ್ಲಾರು ಕೂಡಿ ಚಂದಂಗ ಬ್ಯಾಂಕ್ ನಡ್ಸೋನ್ರಿ ಜಗಳ ಎಲ್ಲಿ ಇಲೆಕ್ಷನ್ ಆಗೋ ಆಗೋತಕ್ಕ ಇಲೆಕ್ಷನ್ ಜಗಳ ಬಿಡುದು ಡೆವಲಪ್ಮೆಂಟ್ ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ತಾಲೂಕಿನ ಬಹುಶಃ ಚುನಾವಣೆ ಆಗ್ತಾವ್ರಿ ಇಷ್ಟೆಲ್ಲ ಆಗಿದಾವೆ ಬಟ್ ಎಲ್ಲಾನು ಸಮಾಧಾನ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ